ಸರ್, ಪುನೀತ್ ರಾಜ್ಕುಮಾರ್ ಸರ್ ಬಗ್ಗೆ ಮಾತಾಡ್ತಾ ಇದ್ದರೆ ಆ್ಯಕ್ಚುಲಿ ಕಾರ್ಯಕ್ರಮದ ಅವಧಿನೇ ಸಾಕಾಗಲ್ಲ, ಅಷ್ಟು ಪಾಸಿಟಿವ್ ವಿಷಯಗಳಿದೆ. ಹಾಗೆ ಅಪ್ಪಾಜಿ ಬಗ್ಗೆ ಮಾತಾಡೋದಾದರೆ ಅಪ್ಪಾಜಿಯವ್ರ ಜೊತೆ ಬಹಳ ಒಳ್ಳೆ ಒಡನಾಟ ಇಟ್ಕೊಂಡವರು ತಾವು. ಸೊ ಮುದ್ದಿನ ಅಳಿಯ ಕೂಡ. ಸೊ ಏನು ಹೇಳ್ತೀರಿ?
ಏನು ಹೇಳೋದು, ನನ್ನ ವಸಂತಗೀತ ಅಂತ ಅಮ್ಮ ಅಂದರೆ ಏನೇ ನಮ್ಮ ಕಂಪನಿಯಲ್ಲಿ ಏನೇ ಕೆಲಸ ಮಾಡಿದ್ರು ಎಲ್ಲ ಮುಖ್ಯ ಬಾಸ್ ಬಂದು ನಮ್ಮ ಅಕ್ಕವರೇ. ನಮ್ಮ ಹೆಸರು ಇರ್ಬೋದಲ್ಲಿ, ಇದ್ದರೂ ಕೂಡ ಬಾಸ್ ಅಕ್ಕವರೇ. ನಮ್ಮ ಶಿಸ್ತಿಲ್ಲದೆ ನಾವೇನಿಲ್ಲ. ಅವರು ಕೊಟ್ಟ ದಾರಿ, ಅವರ ಏನು ಹೇಳಿದ್ರು ಅದನ್ನು ಪಾಲಿಸ್ತಾ ಇದ್ದು ನಮ್ಮ ಕರ್ತವ್ಯ. ಅದೇ ಥರ ಅವ್ರು ಹೇಳ್ದೆ ನಾವು ಕೆಲಸಕ್ಕೆ ಮಾಡ್ಕೊಂಡು ಬರ್ತಾಯಿದ್ವಿ. ಹೇಳಿದ್ನಲ್ಲ, ಅಲ್ಲಿ ವಸಂತಗೀತ ಮಾಡಿದ್ವಿ, ನಂತರ ಅಪ್ಪುದು ಪುನೀತ್ ರಾಜ್ಕುಮಾರ್ದು ಭಾಗ್ಯವಂತ ಮಾಡಿದ್ವಿ. ಆಮೇಲೆ ಮೊಟ್ಟ ಮೊದಲ ಬಾರಿಗೆ MS Rajashekhar ಅಂತ ಒಬ್ಬ ಡೈರೆಕ್ಟ್ರ್ ಒಬ್ಬರನ್ನ ತಂದಿದ್ದೆ ನನ್ನ ಮೊದಲನೇ ಚಿತ್ರ ಧ್ರುವತಾರೆ ಅಂತೇಳಿ. ಅದರಲ್ಲಿ ಅಪ್ಪಾಜಿಯವರೇ ಆ್ಯಕ್ಟ್ ಮಾಡಿದರು ಆ ಪಿಕ್ಚರು. ಅದಾದ ನಂತರ ನಾನು ಭಕ್ತ ಪ್ರಹ್ಲಾದ ಅಂತ ಒಂದು ಪಿಕ್ಚರ್ನ ಮಾಡಿದೆ. ಅದ್ರ ಬಗ್ಗೆ ಎರಡು ಮಾತು ನಾನು ಆಡಲೇಬೇಕು. ಅದರಲ್ಲಿ ಅಪ್ಪನೇ ಪ್ರಹ್ಲಾದ ಕ್ಯಾರೆಕ್ಟರ್ ಮಾಡಿದ್ದ. ಅಪ್ಪಾಜಿಯವರ ವಿಶೇಷವಾದ ಒಂದು ಕಾರ್ಯಕ್ರಮ ಅದು. ನಾವು ಮೊಟ್ಟ ಮೊದಲನೇ ಬಾರಿಗೆ ಮದ್ರಾಸಲ್ಲಿ AVM ದೊಡ್ಡದೊಂದು ದರ್ಬಾರ್ ಸೆಟ್ ಹಾಕಿದ್ವಿ ನಾವು. ಆ ಸೆಟ್ಟಲ್ಲಿ ಬೆಳಗ್ಗೆ 9:30ಗೆ ಶಾರ್ಟ್ ತೆಗಿಬೇಕು ಅಂತೇಳಿ ವಿಜಯ ರೆಡ್ಡಿಯವರು ನಮಗೆ ಹೇಳಿದರು. ಆ ಚಿತ್ರದಲ್ಲಿ ಅವತ್ತು ಫಸ್ಟ್ ಶಾರ್ಟ್ನಲ್ಲಿ ಅಪ್ಪದು ಅಕ್ಷರಾಭ್ಯಾಸದ ಒಂದು ಸೀನ್ ಅದು. ಅಲ್ಲಿ ಸರಿತಾ ಅವರು ಇರ್ತಾರೆ, ಅಪ್ಪಾಜಿ ಮತ್ತು ತೂಗುದೀಪ ಶ್ರೀನಿವಾಸ್ ಅವರು, ಇನ್ಕ್ಲೂಡಿಂಗ್ ಅನಂತನಾಗ್ ಅವರು, ಆಮೇಲೆ ಒಟ್ಟು ಎಲ್ಲ ದೇವತೆಗಳು, ಆಮೇಲೆ ಅಲ್ಲಿ ಕೂತು ಆಸ್ಥಾನದಲ್ಲಿರ್ತಕ್ಕಂಥ ಸುಮಾರು ಅವತ್ತೊಂದು ಕಮ್ಮಿ ಅಂದರೂ ಒಂದು 100 ಜನ ಆರ್ಟಿಸ್ಟ್ಗಳು ಅವತ್ತು ಆ ದರ್ಬಾರ್ ಹಾಲ್ನಲ್ಲಿ ಇರ್ತಾರೆ. ಎಲ್ಲರಿಗೂ ಎಲ್ಲ ಕಾಸ್ಟ್ಯೂಮ್ಸ್ ನಿಮಗೆ ಗೊತ್ತೇ ಇದೆ, ಕಾಸ್ಟ್ಯೂಮ್ಸ್ ಆ ಥರ ಚಿತ್ರಗಳಲ್ಲಿ ಯಾವ ಥರ ಕಾಸ್ಟ್ಯೂಮ್ಸ್ ಇರುತ್ತೆ ಅಂತ. ಆ ಕಾಸ್ಟ್ಯೂಮ್ಸು, ಆರ್ನಮೆಂಟ್ಸು, ಆಮೇಲೆ ಅಪ್ಪಾಜಿಯವರು ರಿಚ್ ಕಾಸ್ಟ್ಯೂಮು, ಪುನೀತ್ಗೂ ರಿಚ್ ಕಾಸ್ಟ್ಯೂಮು, ಅಮ್ಮ ಅವರು ಸರಿತಾವರು ರಿಚ್ ಎಲ್ಲರೂ ರಿಚ್ ಕಾಸ್ಟ್ಯೂಮ್, ಇನ್ಕ್ಲೂಡಿಂಗ್ ಅನಂತನಾಗ್ ಅವರು. 9 ಗಂಟೆ ಶಾರ್ಟ್ ತೆಗಿಬೇಕು ಅಂತ ಹೇಳ್ಬಿಟ್ರು. ನೋಡಿ, ಅಪ್ಪಾಜಿಯವರು ಬೆಳಗಿನ ಜಾವ 2 ಗಂಟೆಗೆ ಬಂದಿದ್ದಾರೆ ಸರ್ ಸ್ಟುಡಿಯೋಗೆ. ಅಂದರೆ ಅದು ಫಸ್ಟ್ ಡೇ ಗೆಟಪ್ ಅಲ್ಲ, ಅದು ಅಪ್ಪಾಜಿಯವ್ರ ಗೆಟಪ್ಪು. ಪ್ರತಿಯೊಬ್ಬರು ಆರ್ಟಿಸ್ಟ್ಗಳನ್ನ ನೈಟ್ 1 ಗಂಟೆ ತೊಗೊಂಬಂದು ಸ್ಟುಡಿಯೋಗೆ ಹಾಕಿದ್ವಿ ನಾವು. ಅವತ್ತು ಎಲ್ಲ ರೆಡಿ, ಕರೆಕ್ಟಾಗಿ 9:30 ಗಂಟೆಗೆ ಫಸ್ಟ್ ಶಾಟ್ ಅವ್ನ ಅಕ್ಷರಾಭ್ಯಾಸ ಮಾಡಿ ಶಾರ್ಟ್ ನಾವು ತೆಗೆದ್ವಿ. ಕ್ಲಾಸ್ ಬಂದು ವಿಜಯ ರೆಡ್ಡಿಯವ್ರು ಬಂದು ನಾನು ತಪ್ಕೊಂಡ್ರು, ಬಿಡಪ್ಪ ಎಂಥ ಒಂದು ಈ ಚಿತ್ರ ನಾನು 9 ಶಾರ್ಟ್ ತೆಗಿತೀನ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆಲ್ಲ ಪ್ರತಿಯೊಂದಕ್ಕೂ ನಮಗೆ ಸಹಕಾರ ನೀಡಿದಂಥ ನಮ್ಮ ಅಕ್ಕವರು, ಆಮೇಲೆ ಅಪ್ಪಾಜಿಯವರು, ಎಲ್ಲ ಅಷ್ಟೊಂದು ಸುಗಮವಾಗಿ ಏನು ಅಡೆತಡೆಗಳಿಲ್ಲದೆ ಆ ಚಿತ್ರದ ಫಸ್ಟ್ ಶಾಟ್ ತೆಗೆದು ನಿಜವಾಗ ಆ ಸಮಯ ನನ್ನ ಮಾತ್ರ ಇವತ್ತು ನಾನು ಮರೆಯೋಕ್ಕಾಗ್ತಾ ಇರೋಂಥ ಒಂದು ಸಮಯ ಅದು.
ಹೌದು, ಆ ಚಿತ್ರ ಈಗ ನೋಡಿದ್ರು ಕೂಡ ಮತ್ತೊಮ್ಮೆ ನೋಡಬೇಕು ಅಂತ ಅನಿಸುವಂಥ ಅಮೋಘ ಅಭಿನಯ ಇದೆ ಎಲ್ಲರದು. ಯಾರೆಲ್ಲ ಆ ಚಿತ್ರದಲ್ಲಿ ಆ್ಯಕ್ಟ್ ಮಾಡಿದಾರೋ ಎಲ್ಲರದು ಬೆಸ್ಟ್ ಆ್ಯಕ್ಟಿಂಗ್ ಇದೆ. ಬಹಳಷ್ಟು ಖುಷಿ ಕೊಡುವಂಥ ಚಿತ್ರ ನೋಡಿದಾಗ. ಹಾಗೆ ಪಾರ್ವತಮ್ಮ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡ್ತಿದ್ವಿ, ನಿಮ್ಮ ಅಕ್ಕ ಅವರ ಬಗ್ಗೆ. ಈಗ ಪುನೀತ್ ರಾಜ್ಕುಮಾರ್ ಅವರ ಧರ್ಮಪತ್ನಿ ಅಶ್ವಿನಿ ಮ್ಯಾಮ್ನ ನೋಡಿದ್ರೆ ಹೀಗೆ ಬಂದು ಹಾಗೆ ಹೋಗ್ತಾರೆ ಪಾರ್ವತಮ್ಮ ರಾಜ್ಕುಮಾರ್ ಅವರು ಅಂತ ಅನ್ಸುತ್ತಾ ತಮಗೆ?
ಇಲ್ಲ ಅಂದರೆ ಏನಂದರೆ, ನಾನು ಯಾರಿಗೂ ನಮ್ಮ ಅಕ್ಕವ್ರು ನಾನು ಹೋಲ್ಸ್ಕೊಳ್ಳೋಕೆ ನಾನು ಇಷ್ಟಪಡಲ್ಲ. ಅಮ್ಮ ಅಮ್ಮನೇ. ನಮ್ಮ ಅಶ್ವಿನಿ ಕೂಡ ಅವರು ಯಾರಿಗೇನು ಕಮ್ಮಿ ಅಂತ ನಾನು ಹೇಳ್ತಾ ಇಲ್ಲ, ಆದರೂ ಅಮ್ಮ ಅಮ್ಮನೇ. ಅಮ್ಮನ ಸ್ಥಾನ ತುಂಬಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.
That's nice sir.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.